ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನೆಂದರೆ ಸೂರಳ್ಳಿಯಿಂದ ಒಂದು 10 ಲೇಬರ್ ಕರ್ಕೊಂಬಂದಿದೆ. ಸೆತ್ತೆ ಕೇಳ್ತಿದ್ದಾರೆ. ಇನ್ನೊಂದು ಬ್ಯಾಚ್ ಒಂದು 10,000 ಟೊಮೊಟೊ ಹಾಕೋದು ಅಂದ್ಬಿಟ್ಟು ಟೊಮೊಟೊ ಕೂಳಕ್ಕೆ ನೋಡಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮಪ್ಪ ನಿಂದ ಕೆಲಸ ಮಾಡಿಸ್ತಾಯಿದ್ದಾರೆ. ಅದೇ ಇನ್ನೊಂದು ಬ್ಯಾಚ್ ಪೇಪರ್ ಮೇಲೆ ಹಾಕಿದ್ನಲ್ಲ, ಅದು ಒಂದು ಸ್ವಲ್ಪ ರೋಗ ಬಂದ್ಬಿಟ್ಟು ಫುಲ್ ಹೋಯ್ತು ನೋಡಿ. ಹಣ್ಣು ಬರ್ತಾಯಿದೆ, ಅದನ್ನು ಕುಯ್ಬೇಕು. ರೋಗ ಬರಲಿಲ್ಲ ಅಂದರೆ ಚೆನ್ನಾಗಿರ್ತಿತ್ತು. ಅದನ್ನೇ ಮಳೆ ಕ್ಲೈಮೇಟ್ ಅಲ್ವಾ, ಮೋಡ ವಾತಾವರಣ, ಮಳೆ ಯಾವಾಗಲೂ ಹೋಯ್ತಾಯಿದ್ರೆ ಈ ಥರ ರೋಗ ಬಂದ್ಬಿಡುತ್ತೆ. ಒಂದು ರೌಂಡ್ ಹಾಕೊಂಡಂಗೆ ಇವಾಗ ಇವ್ರ ಲೇಬರ್ಗೆಲ್ಲ ತಿಂಡಿ ತರಕ್ಕೆ ಹೋಗ್ಬೇಕು. ಹುಳ್ಳಳ್ಳಿನ ತಿಂಡಿ ತರಬೇಕು. ಬನ್ನಿ ತಿಂಡಿ ತರಕ್ಕೆ ಹೋಯ್ತಾ ಸಿಗೋದ. ಕಾರ್ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಇವಾಗ ಬೈಕ್ ತಗೊಂಡು ತಿಂಡಿ ತರಕ್ಕೆ ಹೋಗ್ತಾ ಇದ್ದೀನಿ ಹುಳ್ಳಳ್ಳಿಗೆ. ಬನ್ನಿ ಹುಳ್ಳಳ್ಳಿಗೆ ಹೋಗ್ತಾ ಸಿಗೋದ. ಪುನಃ ಮಳೆ ಬರೋ ವಾತಾವರಣ ಆಯಿತು. ಹುಳ್ಳಳ್ಳಿಗೆ ಬಂದರೆ ಇಲ್ಲೊಂದ್ಸಲ ಟ್ರೈ ಮಾಡಿ, ಭಟ್ ರೋಡಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಪಾರ್ಸಲ್ ಎಲ್ಲ ಕಟ್ಸ್ಕೊಂಡಾಯ್ತು. ಹಾಗೆ ಜಮೀನು ಹತ್ರ ಬಂದು ಅವ್ರಿಗೆಲ್ಲ ಕೊಟ್ಟು ತಿಂತಾಯಿದ್ದಾರೆ. ಹಾಗೆ ನಮ್ಮ ಅಪ್ಪನೂ ತಿಂತವ್ರೆ. ಹಾಗೆ ಜಮೀನು ಹತ್ರದಿಂದ ಬಂದು ಮನೆಗೆ ಡೈಸಿಗೆ ಮತ್ತು ಸ್ಟೆಲ್ಲೆಗೆ ಊಟ ಹಾಕ್ಬಿಟ್ಟು ಇವಾಗ ಪುನಃ ಜಮೀನಿಗೆ ಹೋಗ್ತಾಯಿದ್ದೀನಿ. ನಮ್ಮ ಅಮ್ಮನೂ ಬಂದಿತ್ತು ಹಂಗೆ ಲೇಬರ್ಗೆ ಊಟ ಬಡ್ಸೋಕ್ಕೆ. ಇವಾಗ ಊಟ ಎಲ್ಲ ಆಯಿತು. ಹಾಗೆ ನಮ್ಮ ಮಮ್ಮಿನ ಮನೆಗೆ ಬಿಡಬೇಕು. ಮನೆಗೆ ಹೋಗಿ ಸಿಗ್ತೀನಿ ಬನ್ನಿ. ಮನೆಗೆ ಬಂದು ನಮ್ಮ ಮಮ್ಮಿ ಎಲ್ಲ ಬಿಟ್ಬಿಟ್ಟು ಇವಾಗ ಕಾರ್ ತಗೊಂಡು ಲೇಬರ್ ಬಿಡಬೇಕು. 10 ಸೀಟ್ ಇದ್ರೆ ಇವತ್ತು ಕಾರಲ್ಲೇ ಬಿಟ್ಬಿಟ್ಟು ಬರೋದ ಬನ್ನಿ. ಜಮೀನಿಗೆ ಹೋಗೋದು ಇವಾಗ. ನೋಡಿ 10 ಸೀಟ್ ಹತ್ತವ್ರೆ ಲೇಬರ್, ಇವಾಗ ಕರ್ಕೋಗ್ಬಿಡೋದ ಬನ್ನಿ. ಇವಾಗ ಲೇಬರೆಲ್ಲ ಬಿಟ್ಬಿಟ್ಟು ಜಮೀನ್ ಹತ್ರ ಹೋಗಿ ನಮ್ಮ ಅಪ್ಪನ ಕರ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಸಿಗೋದ ಬನ್ನಿ.
ನನಗಷ್ಟೇ ನೀನು ಕೊಡುವಾಗ ಪಾಠ, ಹೃದಯನೇ ನನ್ನ ಗುರುದಕ್ಷಿಣೆ, ತುಟಿ ಕಚ್ಚಿ ಆಹಾ ಬರುವಾಗ ನೀನು ನನಗಂತೂ ಬೇಕು ಹಿತರಕ್ಷಣೆ, ಕನಸಂತೂ ಈಗ.
ಹಾಗೆ ನಮ್ಮ ಅಪ್ಪನ್ನೆಲ್ಲ ಪಿಕ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ಬನ್ನಿ ಹೋಯ್ತಾ ಸಿಗೋದ. ಹಾಗೆ ಒಂದು ಸ್ವಲ್ಪ ಹೀರ ಹಾಕಿದ್ದು, ಹಾಗೆ ಒಂದು ರೌಂಡ್ ನೋಡ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ನೋಡಿ ಚೆನ್ನಾಗೈತೆ ಹೀರ.
ಇವಾಗ ಮನೆಗೆ ಹೋಯ್ತಾ ಸಿಗೋದ ಬನ್ನಿ. ಮನೆಗೆ ಬಂದೆ. ಮನೆಗೆ ಬಂದು ಇವಾಗ ನಮ್ಮೂರ್ದೊಂದು ಮದುವೆ ಇದೆ. ಇವಾಗ ಮದುವೆಗೆ ಹೋಗ್ಬೇಕು, ರೆಡಿ ಆಗ್ಬಿಟ್ಟು ಬನ್ನಿ, ರೆಡಿ ಆಗಲ್ಲ. ಇವಾಗ ರೆಡಿ ಆಗಾಯ್ತು. ನಮ್ಮ ಮಮ್ಮಿನೂ ಬರ್ತದೆ. ನಮ್ಮ ಮಮ್ಮಿನ ಕರ್ಕೊಂಡು ಇವಾಗ ಹೋಗೋದ ಬನ್ನಿ. ಮದುವೆ ಮನೇಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಇಷ್ಟೇ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ. ಬಾಯ್.